ಎಸ್ ಒನ್ ಕನ್ನಡ ನ್ಯೂಸ್ಗೆ ಸ್ವಾಗತ ನೀವು ನೋಡ್ತಾ ಇದ್ದೀರಾ ಎಸ್ ಒನ್ ಕನ್ನಡ ನ್ಯೂಸ್ ನಾನು ಜಾವೀದ್ ಇಕ್ಬಾಲ್ ಎನ್ ಕೋಲಾರದ ಖಾಜಾ ಬೌಲಾ ಈದ್ಗಾದಲ್ಲಿ ಮುಸ್ಲಿಂ ಬಾಂಧವರು ಉಲ್ ಫಿತ್ರ್ ನಮಾಜ್ ಮಾಡೋಕ್ಕೆ ಬಂದವರೇ ನೀವು ನೋಡ್ತಾ ಇರ್ಬೋದು ಜನಸಾಗರ ಇವತ್ತು ರಂಜಾನದ ಹಬ್ಬ ಪ್ರಾರ್ಥನೆ ಮಾಡೋಕ್ಕೆ ಈದ್ಗಾಗೆ ಬಂದವರೇ ಇಲ್ಲಿನ ಖಾಜಾ ಮೌಲ್ಲ ಈದ್ಗಾದಲ್ಲಿ ವಕಫ್ ಬಿಲ್ ಅಮೆಂಡ್ಮೆಂಟ್ ವಿರುದ್ಧ ಪ್ರತಿಭಟನೆ ಸೈಲೆಂಟ್ ಪ್ರೊಟೆಸ್ಟ್ ಮಾಡ್ತಾವ್ರೆ

محنت سے بھی دور ہے فرمایا وہ بخیر جو عبادت گزار ہو بخیر ہے عبادت گزار ہے لیکن سخی ہے عبادت پر اس میں اکتفا کرتا ہے لیکن سخاوت کسرت سے فرمایا وہ سخی آدمی سے شیطان اتنا ڈرتا جتنا بخیر سے بھی ڈرتا سخاوت بڑی چیز ہے سوچ نہیں سکتے ایک صحابی رسول تھے

پھر سمجھا سالوبت ہے وہ بہتر چیز ہے لیکن انہیں فرما پھر دعا کر دیجئے اللہ کے نبی نے مان قبول بندے کو اللہ سے دور کرتی ہے اللہ کے رسول سے دور کرتی ہے آخرت کی فکروں کو ختم کر دیتی ہے دل کے دباغت کی نہیں کو آن کر ہے ان و بلدت کی نظام کو جہاں بڑا کر نعمت بڑی ہوئی نعمت ہے ترابی کی نعمت بڑی ہوئی نعمت ہے زکاة کی نعمت ہے جہاں بڑا ಎಲ್ಲರಿಗೂ ರಂಜಾನಪದ ಶುಭಾಶಯಗಳು ದೇವರು ಒಳ್ಳೇದು ಮಾಡಲಿ ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ಎಲ್ಲ ಆರೋಗ್ಯವಂತರಾಗಿ ಎಲ್ಲರೂ ಚೆನ್ನಾಗಿರಲಿ ಅಂತ ದೇವರಲ್ಲಿ ಇಷ್ಟೊತ್ತು ಪ್ರಾರ್ಥನೆ ಮಾಡಿದ್ದೀವಿ ಈಗಲೂ ಪ್ರಾರ್ಥನೆ ಮಾಡಿ ನೀವೆಲ್ಲರೂ ಪ್ರಾರ್ಥನೆ ಮಾಡಿದೀರ ಎಲ್ಲರೂ ಚೆನ್ನಾಗಿರಲಿ ನಮ್ಮ ಕೋಲಾರ ಜಿಲ್ಲೆ ಕರ್ನಾಟಕ ರಾಜ್ಯ ಭಾರತ ದೇಶದಲ್ಲಿರುವಂಥವರು ಎಲ್ಲರೂ ಚೆನ್ನಾಗಿರಲಿ ಅಂತ ಒಂದು ತಿಂಗಳ ಕಾಲ ಉಪವಾಸವನ್ನು ಇದ್ದು ದೇವರು ಪ್ರಾರ್ಥನೆಯನ್ನು ಮಾಡಿ ತುಂಬಾ ಕಷ್ಟ ಒಂದು ತಿಂಗಳು ಉಪವಾಸ ಇರಬೇಕಂದ್ರೆ ತುಂಬಾ ಕಷ್ಟ ಆದ್ರೆ ಆ ದೇವರ ಒಂದು ಅನುಗ್ರಹದಿಂದ ಉಪವಾಸ ಇದ್ರು ಆ ದೇವ್ರು ನಮ್ಗೆ ಆಶೀರ್ವಾದ ಮಾಡಿ ಆ ಶಕ್ತಿಯನ್ನು ಕೊಟ್ಟು ಎಲ್ಲರನ್ನು ನಮಾಜ್ಗೆ ನಮ್ಗೆ ಈದ್ಗಾಗಿ ಕರ್ಕೊಂಡ್ಬಂದಿದ್ದಾರೆ ಆ ದೇವರಿಗೂ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ ಇದೇ ರೀತಿಯಲ್ಲಿ ವರ್ಷ ವರ್ಷವೂ ನಾವು ಚೆನ್ನಾಗಿ ಮಾಡ್ಕೊಂಡು ಹೋಗೋಣ ಒಳ್ಳೆ ರೀತಿಯಲ್ಲಿ ಇರಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಯಾವತ್ತೂ ಈ ಕೋಲಾರ ಇಂಜನಕ್ಕೆ ನಾವು ಸೇವೆ ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ ಆಮೇಲೆ ಈತನೇ ಹೇಳ್ತಾ ಇದ್ರು ಕಾಂಪೌಂಡಲ್ಲಿ ಅಲ್ಲಿ ಎಷ್ಟೋ ವರ್ಷಗಳಿಂದ ಇತ್ತು ನಜೀರ್ ಅಣ್ಣ ಅವರೊಂದು ಮೇರೆಗೆ ಅನಿಲನ್ ಅವರು ನಾವು ನಮ್ಮ ನಗರಸಭೆಯ ಸದಸ್ಯರು ಎಲ್ಲರೂ ಸೇರಿ ಆ ಕಾಂಪೌಂಡ್ ಮಾಡಬೇಕು ಅಂದಾಗ ಖಂಡಿತವಾಗ್ಲು ಮಾಡ್ತೀವಿ ಈ ರೀತಿ ಅಭಿವೃದ್ಧಿ ಮಾಡೋದ್ರಲ್ಲಿ ಯಾವುದೇ ಹಿಂದೆ ಹೋಗುವಂತ ಸಮಸ್ಯೆ ಇರೋದಿಲ್ಲ ಆದರೆ ಮುಂದಿನ ದಿನಗಳಲ್ಲಿ ಈ ಒಂದು ಈದ್ಗಾಗೆ ಸಪರೇಟ್ ಆದಂತ ಒಂದು ಬೋರ್ ಹಾಕಿ ನೀರಿನ ವ್ಯವಸ್ಥೆ ಮಾಡಿ ಅದಾದ್ಮೇಲೆ ಇಲ್ಲಿ ಹೈಮಾಕ್ಸ್ ಲೈಟ್ ಬೆಳಕಿರೋದಕ್ಕೆ ಹೈಮ್ಯಾಕ್ಸ್ ಲೈಟ್ ಎಲ್ಲ ಹಾಕಿಸಬೇಕು ಅನ್ನೋ ಒಂದು ಉದ್ದೇಶ ಇದೆ ಖಂಡಿತವಾಗ್ಲು ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ಮಾಡೋಣ ರಂಜಾನ್ ಅದಕ್ಕೋಸ್ಕರ ನಾವು ತುಂಬಾ ಹೇರ್ಪಾಟ್ಸ್ ಮಾಡಿದೀವಿ ನೀರು ನಮ್ಮ ಎರಗೋಳ ನೀರು ಡೈಲಿ ನಾಲ್ಕು ದಿವಸಕ್ಕೆ ಐದು ದಿವ್ಸಕ್ಕೆ ಒಂದ್ಸಲಿ ಎರಗೋಳ್ ನೀರು ಬರ್ತಾ ಇತ್ತು ಈಗ ರಂಜಾನ್ ಹಬ್ಬ ಸ್ಟಾರ್ಟ್ ಆದ್ಮೇಲೆ ಈಗ ಒಂದು ಹದಿನೈದು ದಿವಸ ಇಂದ ಎರಡು ದಿವ್ಸಕ್ಕೆ ಒಂದ್ಸಲ ಎಂಟು ಅವರ್ ರನ್ನಿಂಗ್ ಆಗ್ತಾ ಇದ್ದಿದ್ದು ಮೋಟರ್ ಅನ್ನ ನಾವು ಅವರ್ ರನ್ನಿಂಗ್ ಮಾಡೋತಾರ ಡಿ ಸಿ ಇಲ್ಲಿ ಹತ್ತು ಜನ ಎಕ್ಸ್ಟ್ರಾ ಎಂಪ್ಲಾಯಿಸ್ ಅನ್ನ ಇಟ್ಟು ಇದಕ್ಕೆಲ್ಲ ಏರ್ಪಾಟ್ ಮಾಡ್ಕೊಂಡು ಬಂದಿದೀವಿ ಮುಂದೆ ಹಿಂಗೆ ಕಂಟಿನ್ಯೂ ಆಗುತ್ತೆ ಇದು ಇಲ್ಲಿಗೆ ರಂಜಾನ್ ಹಬ್ಬಕ್ಕೆ ಅಂತ ಮುಂದೆ ಎಲ್ಲ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಇಲ್ಲಿಯರಿರ್ತಕ್ಕಂಥ ಹಿರಿಯರಿಗೂ ನಮ್ಮ ನಜೀರ್ ಅಣ್ಣನವರಿಗೂ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಎಲ್ಲಿಸಿ ನನ್ನ ಮಾತನ್ನು ನಮಸ್ತೀನಿ